Mobile addiction in childrens. ಈಗಿನ ಕಾಲದಲ್ಲಿ ಹೆಚ್ಚಾಗಿ ಈ ಥರ ಚಿಕ್ಕ ಮಕ್ಕಳೇ ಇಂಟರ್ನೆಟ್ಗೆ ಬಹಳ ಅಡಿಕ್ಟ್ ಆಗ್ತಾ ಇದ್ದಾರೆ. ಬಹಳ ಮಂದಿ ಮಕ್ಕಳಿಗೆ ಮೆಂಟಲ್ ಹೆಲ್ತ್ ಡಿಸ್ಟರ್ಬ್ ಆಗಿ ಸ್ಕೂಲ್ಗೆ ಹೋಗಿ ಹ್ಯಾಪಿಯಾಗಿ ಓದ್ಕೊಳ್ಳೋ ವಯಸ್ಸಿನಲ್ಲಿ ಹಾಸ್ಪಿಟಲ್ ಪಾಲಾಗ್ತಿದ್ದಾರೆ. ಕೆಲವು ರಿಸರ್ಚ್ ಪ್ರಕಾರ ಈಗಿನ ಕಾಲದಲ್ಲಿ ಆರು, ಏಳು, ಎಂಟು ವಯಸ್ಸಿನಲ್ಲಿರೋ ಮಕ್ಕಳಿಗೆ ಡಿಪ್ರೆಷನ್ ಹೆಚ್ಚಾಗ್ತಿದೆ ಅಂತೆ. ಈಗ ಕ್ಯಾಶುವಲ್ ಆಗಿ ಮಾತಾಡೋಣ. ಈಗ ದೊಡ್ಡವರಿಗೆ ಆಂಗ್ಸೈಟಿ, ಸ್ಟ್ರೆಸ್, ಡಿಪ್ರೆಷನ್ ಇದೆ ಅಂದರೆ ಒಂದು ಅರ್ಥ ಇರುತ್ತೆ. ಯಾಕಂದ್ರೆ ಅವರಿಗೆ ಜಾಬ್, ವರ್ಕ್, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಇವೆಲ್ಲ ಇರ್ತವೆ. ಆದರೆ ಆರರಿಂದ ಎಂಟು ವಯಸ್ಸಿನಲ್ಲಿರೋ ಮಕ್ಕಳಿಗೂ ಈ ಥರ ಆಂಗ್ಸೈಟಿ, ಸ್ಟ್ರೆಸ್, ಡಿಪ್ರೆಷನ್ ಅಂತ ಪ್ರಾಬ್ಲಮ್ಸ್ಗಳು ಬರ್ತಾ ಇದ್ದಾವೆ. ಈಗಿನ ಕಾಲದಲ್ಲಿ ಸಣ್ಣ ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಪ್ರಾಬ್ಲಮ್ಸ್ಗಳು ಬಂದು ಸಾಯ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಐದು ವರ್ಷದ ಹುಡುಗಿ ಫೋನಲ್ಲಿ ಕಾರ್ಟೂನ್ಸ್ ನೋಡೋ ಟೈಮ್ನಲ್ಲಿ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋದ್ಲು. ಅಂಡ್ ಇದಲ್ಲದೆ ಈಜಿಪ್ಟ್ನಲ್ಲಿ ಹನ್ನೆರಡು ವರ್ಷದ ಹುಡುಗ ಬ್ರೇಕ್ ಇಲ್ಲದೆ ಕಂಟಿನ್ಯೂಸ್ ಆಗಿ ಮೊಬೈಲ್ನಲ್ಲಿ ಪಬ್ಜಿ ಗೇಮ್ ಆಡೋ ಟೈಮ್ನಲ್ಲಿ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋದ. ಈಗಿನ ಮೂರರಿಂದ ಹದಿನೇಳು ವರ್ಷದ ವಯಸ್ಸಿನ ಮಕ್ಕಳು ಡಿಪ್ರೆಷನ್ಗೆ ಒಳಗಾಗಿ ಈ ಥರ ಪ್ರಾಬ್ಲಮ್ಸ್ಗಳು ಬಂದು ಸಾಯ್ತಾ ಇದ್ದಾರೆ. ಚಿಕ್ಕ ಮಕ್ಕಳು ಡಿಪ್ರೆಷನ್ ಅಲ್ಲಿ ಇದ್ದಾರೆ ಅನ್ನೋದು ನಮಗೆ ಹೇಗೆ ಅರ್ಥ ಆಗುತ್ತೆ? ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಈಗ ನಾನು ಈ ವಿಡಿಯೋದಲ್ಲಿ ಹೇಳುವ ಕೆಲವು ಸಿಂಪ್ಟಮ್ಸ್ ಅಂಡ್ ಪ್ರಾಬ್ಲಮ್ಸ್ ಅವರಲ್ಲಿದ್ದರೆ ಅವರು ಡಿಪ್ರೆಷನ್ಗೆ ಒಳಗಾಗೋ ಚಾನ್ಸಸ್ ಇದೆ ಅಂತಾನೆ ಅರ್ಥ. ಅಂಡ್ ಈ ಥರ ಡಿಪ್ರೆಷನ್ಗೆ ಒಳಗಾಗದೇ ಇರೋ ಥರ ಕೆಲವು ಸೊಲ್ಯೂಷನ್ಸ್ ಕೂಡ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನೀವು ಪೇರೆಂಟ್ ಆಗಿದ್ದರೆ ಈ ವಿಡಿಯೋನ ನೀವು ಮಿಸ್ ಮಾಡದೆ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಅಂಡ್ ಆಲ್ಸೋ ಈ ಒಂದು ಇನ್ಫಾರ್ಮೇಷನ್ನ ನಿಮ್ಮ WhatsApp groups and friends and ಫ್ಯಾಮಿಲೀಸ್ಗೂ share ಮಾಡಿ. ಅಂಡ್ ಅವ್ರಿಗೂ ಈ ವಿಡಿಯೋ ಎಷ್ಟೋ ಯೂಸ್ ಆಗುತ್ತೆ. ಅಂಡ್ ಇದೇ ಥರ ಇನ್ಫಾರ್ಮೇಟಿವ್ ಕಂಟೆಂಟ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ನೋಟಿಫಿಕೇಶನ್ ಆನ್ ಅಲ್ಲಿ ಇಟ್ಕೊಳ್ರಿ. ಇದರಿಂದ ನೀವು ಅಪ್ಲೋಡ್ ಮಾಡೋ ಹೊಸ ಹೊಸ ವಿಡಿಯೋಸ್ ನಿಮ್ಮ ಮೊಬೈಲ್ನಲ್ಲಿ ಬರ್ತವೆ. ಅಂಡ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you so much. And ಇನ್ನು ಲೇಟ್ ಮಾಡದೆ ಟಾಪಿಕ್ನಲ್ಲಿ ಹೋಗೋಣ. Symptoms of depression in childrens: mood changes, lack of interest in fun activities, low energy levels, general tiredness, negative talk and self esteem. ಅಂದರೆ ಅವ್ರ ಬಗ್ಗೆ ಅವರು ನೆಗೆಟಿವ್ ಆಗಿ ಮಾತಾಡೋದು, ನಾನು ಯಾವುದಕ್ಕೂ ಕೆಲಸಕ್ಕೆ ಬರಲ್ಲ ಅಂತ ಅನ್ಕೊಳ್ಳೋದು. Trouble sleeping and sleeping too much. ಚಿಕ್ಕ ಮಕ್ಕಳು ಸೀರಿಯಸ್ ಆಗಿ ಫೋನ್ ನೋಡೋ ಟೈಮ್ನಲ್ಲಿ ಅವ್ರ ಹತ್ರದಿಂದ ಫೋನ್ ತಗೊಂಡ್ರೆ ಅವ್ರು ಮಾಡೋ ಕಿರುಚಾಟ ಅಷ್ಟು ಇಷ್ಟ ಅಲ್ಲ. ಸಡನ್ ಆಗಿ ಕೋಪ ಜಾಸ್ತಿ ಆಗುತ್ತೆ. ಅದನ್ನೇ ಟ್ಯಾಂಟ್ರಮ್ಸ್ ಅಂತಾರೆ. ಅಂದರೆ ಸಡನ್ ಆಗಿ ಹೆಚ್ಚಾಗಿ ಕೋಪ ಬರೋದು. ಒಂದು ಫೋನ್ ಇಲ್ಲ, ಅವರು ಟಿ ವಿಯಲ್ಲಿ ನೋಡೋ ಕಾರ್ಟೂನ್ ಚಾನಲ್ನ ಚೇಂಜ್ ಮಾಡಿದ್ರು ಅಂಡ್ ಗೇಮ್ಸ್ ಆಡೋ ಟೈಮ್ನಲ್ಲಿ ಮೊಬೈಲ್ನ ಇಸ್ಕೊಂಡ್ರು ಮನೆಯಲ್ಲಿರೋ ಸಾಮಾನ ಎಲ್ಲಿ ಬೇಕಾದ್ರಲ್ಲಿ ಬಿಸಾಕಿ ಮನೆನ ಕಸದ ತೊಟ್ಟಿ ಥರ ಮಾಡ್ತಾರೆ. ಸೇಮ್ ಇದ್ರ ಥರನೇ ಹನ್ನೆರಡು ವರ್ಷದ ಒಬ್ಬ ಹುಡುಗ ಅವರಮ್ಮ ಅವನ ಹತ್ರದಿಂದ ಮೊಬೈಲ್ನ ಇಸ್ಕೊಂಡಿದ್ದಕ್ಕೆ ಮನೆಯಲ್ಲೇ ಯಾವ ರೀತಿ ಮಾಡಿದ ನೋಡಿ. ಅಮೆರಿಕ, ಯುರೋಪ್, ಸೌತ್ ಆಫ್ರಿಕಾ ಅಂತ ದೇಶಗಳಲ್ಲಿ ಈ ಥರ ಮಕ್ಕಳ ಮೇಲೆ ಸ್ಟಡಿ ಮಾಡಿದ್ಮೇಲೆ ಅವರಿಗೆ ಗೊತ್ತಾಗಿದೆ ಅಂದರೆ ಐಪ್ಯಾಡ್, ಮೊಬೈಲ್ ಫೋನ್ಸ್ ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ ಇವರಲ್ಲಿ ವಿಯರ್ಡ್ ಬಿಹೇವಿಯರ್ ಜಾಸ್ತಿ ಆಗ್ತಿದೆ ಅಂತೆ. ಅಂದರೆ ಹುಚ್ಚರ ಥರ ಆಡೋದು. ಅಂಡ್ ಆಲ್ಸೋ ಒಂದು ರಿಸರ್ಚ್ನಲ್ಲಿ ಗೊತ್ತಾಗಿದೆ ಅಂದರೆ ಚಿಕ್ಕ ಮಕ್ಕಳು ಮೊಬೈಲ್ ಫೋನ್ಸ್ನ ಹೆಚ್ಚಾಗಿ ನೋಡೋದ್ರಿಂದ ಚಿಕ್ಕ ಮಕ್ಕಳಲ್ಲಿ ಬ್ರೈನ್ ಡೆವಲಪ್ಮೆಂಟ್ ಸಿಸ್ಟಮ್ ಸ್ಲೋ ಆಗ್ತಿದೆ ಅಂತೆ. ಅಂಡ್ ಅದಲ್ಲದೆ ಅವರು ಮಾತಾಡೋ ಟೈಮ್ನಲ್ಲಿ ಸ್ಪೀಚ್ ಡಿಲೇ ಆಗ್ತಿದೆ ಅಂತೆ. ಅಂಡ್ ಅವ್ರ ಮೊಬೈಲ್ನ ನೋಡೋ ಟೈಮ್ನಲ್ಲಿ ಮೊಬೈಲ್ನ ಕಸ್ಕೊಂಡ್ರೆ ಅವ್ರು ಬಹಳ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಿದ್ರಂತೆ. ಅಂಡ್ ಮೊಬೈಲ್ ಸ್ಕ್ರೀನ್ನ ಹೆಚ್ಚಾಗಿ ನೋಡೋದ್ರಿಂದ ಅವರಲ್ಲಿ cognitive, linguistic and social emotional growth ಕಡಿಮೆ ಆಗುತ್ತೆ ಅಂತೇಳಿ ಕೆಲವು ಸ್ಟಡೀಸ್ ಹೇಳ್ತಿದ್ದಾವೆ. ಬ್ರೈನ್ ಡೆವಲಪ್ಮೆಂಟ್ ಆಗೋ ಟೈಮ್ನಲ್ಲಿ ದಿನಪೂರ್ತಿ ಮೊಬೈಲ್ ಯೂಸ್ ಮಾಡೋದ್ರಿಂದ ಇವರಲ್ಲಿ ಮೆಮೊರಿ ಬಹಳ ಕಡಿಮೆ ಆಗಿ ಇದರಿಂದ ಇವರಿಗೆ ಸ್ಟಡೀಸ್ನಲ್ಲಿ ಸರಿಯಾಗಿ ಪರ್ಫಾರ್ಮ್ ಮಾಡೋಕ್ಕೆ ಆಗಲ್ಲ. ಅಂಡ್ ಸ್ಮಾರ್ಟ್ ಚಾಯ್ಸಸ್ನ ಚೂಸ್ ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ಕೂಡ ಡೆವಲಪ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅಂಡ್ ಇವರು ಪ್ರತಿದಿನ ಫೋನ್ಸ್, ಐಪ್ಯಾಡ್ಸ್ನ ಬಳಸೋದ್ರಿಂದ ಸೋಷಿಯಲ್ ಸ್ಕಿಲ್ಸ್ ಡೆವಲಪ್ ಆಗದೆ ಹೊರಗಡೆ ಇರೋ ಜನಗಳ ಹತ್ರ ಹೊಂದ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಬೇಸಿಕಲಿ ಚಿಕ್ಕ ಮಕ್ಕಳು ಬೆಳೆಯುತ್ತಿರುವಾಗಲೇ ಅವರ ಬ್ರೈನ್ ನೆಟ್ವರ್ಕ್ ಕೂಡ ಬಿಲ್ಡ್ ಆಗೋದು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಈ ಬ್ರೈನ್ ನೆಟ್ವರ್ಕ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ, ಅವರು ಮಾಡೋ ಕೆಲಸದಲ್ಲಿ ಅವರು ಎಷ್ಟು ಇಂಟ್ರೆಸ್ಟ್ನ ತೋರಿಸ್ತಾ ಇದ್ದಾರೆ ಅಂಡ್ ಅವರು ಯಾವ ವರ್ಕ್ ಮಾಡೋದ್ರಲ್ಲಿ ಎಷ್ಟು ಪ್ಲೆಸರ್ನ ಫೀಲ್ ಆಗ್ತಾ ಇದಾರೆ ಅನ್ನೋದು ಹೇಳುತ್ತೆ. ಈ ಬ್ರೈನ್ ವರ್ಕ್ ಸಿಸ್ಟಮ್ ಬಹಳ ಸಿಂಪಲ್. ಇಲ್ಲಿ ಚಿಕ್ಕ ಮಕ್ಕಳು ಯಾವ ಕೆಲಸದ ಮೇಲೆ ಬಹಳ ಇಂಟ್ರೆಸ್ಟ್ ತೋರಿಸ್ತಾ ಇದಾರೋ ಅದೇ ಕೆಲಸನ ಮತ್ತೆ ಮತ್ತೆ ಮಾಡೋ ತರ ಮಾಡಿಸುತ್ತೆ. ಫಾರ್ ಎಕ್ಸಾಂಪಲ್, ಅವರು ಸ್ಟಡಿ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ರೆ ಅವರಿಗೆ ಸ್ಟಡಿ ಮೇಲೆನೆ ಜಾಸ್ತಿ ಇಂಟ್ರೆಸ್ಟ್ ಬರೋ ತರ ಮಾಡುತ್ತೆ ಈ ಬ್ರೈನ್. ಆದ್ರೆ ಈ ಚಿಕ್ಕ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿ ಶಾರ್ಟ್ಸ್, ರೀಲ್ಸ್, ವಿಡಿಯೋಸ್ ಮಾಡೋದ್ರಿಂದ ಸೊ ಅವರಲ್ಲಿ ಅದರ ಮೇಲೆನೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಇದರಿಂದ ಅವರಿಗೆ ಸ್ಟಡಿ ಮೇಲೆ ಅಥವಾ ಹೊರಗಡೆ ಆಟ ಆಡೋದ್ರಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಅಂಡ್ ಇದರಿಂದ ಚಿಕ್ಕ ಮಕ್ಕಳಲ್ಲಿ ಎ ಡಿ ಎಚ್ ಡಿ ಅನ್ನೋದು ಜಾಸ್ತಿ ಆಗುತ್ತೆ. A D H D syndrome, attention deficit and hyperactivity disorder. ಇದ್ರ ಮೀನಿಂಗ್ ನಿಮಗೆ ಸಿಂಪಲ್ ಆಗಿ ಅರ್ಥ ಆಗೋ ರೀತಿ ಹೇಳೋದಾದ್ರೆ, ಚಿಕ್ಕ ಮಕ್ಕಳಲ್ಲಿ ಬಿಹೇವಿಯರ್ ಚೇಂಜಸ್ ಆಗೋದು. ಚಿಕ್ಕ ಮಕ್ಕಳಲ್ಲಿ ಮೂರು ವರ್ಷದ ವಯಸ್ಸಿನ ನಂತರ ಈ ಸಿಂಡ್ರೋಮ್ನ ನಾವು ನೋಡ್ಬೋದು. ಅಂಡ್ ಇದು ಹೆಚ್ಚಾಗಿ ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳಲ್ಲಿನೇ ಎ ಡಿ ಎಚ್ ಡಿ ಜಾಸ್ತಿ ಇರುತ್ತೆ. ಒಂದು ರಿಸರ್ಚ್ ನಲ್ಲಿ ಗೊತ್ತಾಗಿದ್ದೇನೆಂದ್ರೆ, ಮೊಬೈಲ್ ಫೋನ್ಸ್ನ ಬಳಸದೇ ಇರೋ ಮಕ್ಕಳಿಗಿಂತ ಮೊಬೈಲ್ ಫೋನ್ಸ್ನ ಹೆಚ್ಚಾಗಿ ಯೂಸ್ ಮಾಡೋ ಮಕ್ಕಳಿಗೆ ಈ ಎ ಡಿ ಎಚ್ ಡಿ syndrome ಬರೋ ಚಾನ್ಸಸ್ ಬಹಳ ಇದೆ ಅಂತೆ. ಈ ಎ ಡಿ ಎಚ್ ಡಿ ನಲ್ಲಿ ತ್ರೀ ಸಬ್ ಟೈಪ್ಸ್ ಇದಾವೆ. ಫಸ್ಟ್ ಒನ್ ಇನ್ ಅಟೆನ್ಷನ್, ಅಂದ್ರೆ ಯಾವುದ್ರ ಮೇಲೇನು ಕಾನ್ಸಂಟ್ರೇಷನ್ ಇರಲ್ಲ. ಸ್ಕೂಲ್ ಅವರ್ಸ್ ನಲ್ಲಿ ಕೇರ್ಲೆಸ್ ಮಿಸ್ಟೇಕ್ಸ್ ಮಾಡ್ತಾರೆ. ಯಾವ ಟಾಸ್ಕ್ ಮೇಲೇನು ಸರಿಯಾಗಿ ಫೋಕಸ್ ಮಾಡೋಕ್ಕಾಗಲ್ಲ. ಅವರನ್ನು ನಾವು ಮಾತಾಡ್ಸಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಯಾವುದಾದ್ರೂ ಮೆಂಟಲಿ ಸಾಲ್ವ್ ಮಾಡೋ ಸಣ್ಣ ಪ್ರಾಬ್ಲಮ್ ಕೊಟ್ಟರು ಅದನ್ನು ಅವಾಯ್ಡ್ ಮಾಡೋಕೆ ಟ್ರೈ ಮಾಡ್ತಾ ಇರ್ತಾರೆ, ಲೈಕ್ ಹೋಮ್ ವರ್ಕ್. ಅಂಡ್ ಕೆಲವು ವಿಷಯಗಳು ಬಹಳ ಈಸಿಯಾಗಿ ಮರ್ತು ಬಿಡ್ತಾರೆ. And second one hyperactivity. ಕುಂತಲ್ಲೇ ಸುಮ್ಮನೆ ಕುಂದ್ರಂಗಿಲ್ಲ, ಬಿಟ್ಟರೆ ಸಾಕು ಎಲ್ಲಿ ಬೇಕಾದ್ರೂ ಹೋಗೋದು. ಯಾವುದಾದ್ರೂ ಆಕ್ಟಿವಿಟಿ ಆದರೂ ಕೆಲಸ ಆದರೂ ಸರಿಯಾಗಿ ಮಾಡಲ್ಲ, ಯಾವಾಗಲೂ ರೆಸ್ಟ್ಲೆಸ್ ಆಗಿ ಇರ್ತಾರೆ. ಅಂಡ್ ಥರ್ಡ್ ಒನ್ ಇಂಪಲ್ಸಿವಿಟಿ, ಅಂದ್ರೆ ಸೆಲ್ಫ್ ಕಂಟ್ರೋಲ್ ಇರಲ್ಲ, ಏನು ಆಲೋಚನೆ ಮಾಡ್ದೇನೆ ಏನ್ ಬೇಕಾದ್ರೂ ಅದು ಮಾಡ್ತಾರೆ. ಅಂಡ್ ಈ ಎ ಡಿ ಎಚ್ ಡಿ ಮಕ್ಕಳು ಕ್ಲಾಸ್ ರೂಮ್ ನಲ್ಲಿ ಸರಿಯಾಗಿ ಪರ್ಫಾರ್ಮ್ ಮಾಡೋಕೆ ಆಗಲ್ಲ. And fourth one lack of sleep, ಅಂದ್ರೆ ಸರಿಯಾಗಿ ನಿದ್ದೆ ಇಲ್ಲದೆ ಇರೋದು. ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿರೋ ತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತರ ಪ್ರದೇಶದಲ್ಲಿ ಐದು ವರ್ಷದ ಹುಡುಗಿ ಫೋನ್ ನೋಡ್ತಾ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋದ್ಲು. ಅಂಡ್ ಈಜಿಪ್ಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹನ್ನೆರಡು ವರ್ಷದ ಹುಡುಗ ಮೊಬೈಲ್ನಲ್ಲಿ ಗೇಮ್ಸ್ ಆಡ್ತಾ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋದ. ಮಾಸ್ ಜನರಲ್ ಬ್ರಿಗಮ್ ಅವರು ಮಾಡಿದ ರಿಸರ್ಚ್ ನಲ್ಲಿ ಅವ್ರಿಗೆ ಗೊತ್ತಾಗಿದ್ದೇನೆಂದ್ರೆ, ಈ ಹಾರ್ಟ್ ಅಟ್ಯಾಕ್ ಅಂತ ಪ್ರಾಬ್ಲಮ್ಸ್ಗಳೆಲ್ಲವೂ ನಿದ್ದೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಬರ್ತಾವಂತೆ. ಈ ರೀತಿ ಯಾಕಾಗುತ್ತಂದ್ರೆ, ನೈಟ್ ಟೈಮ್ ನಮ್ಮ ಬಾಡಿ ರಿಪೇರ್ ಮೋಡ್ ನಲ್ಲಿ ಹೋಗುತ್ತೆ. ಅಂದ್ರೆ ನಾವು ದಿನ ಪೂರ್ತಿ ಮಾಡಿದ ವರ್ಕಿಂದ ಬಂದ ಸ್ಟ್ರೆಸ್ ಇಲ್ಲ, ಎಕ್ಸರ್ಸೈಸ್ ಮಾಡಿದ್ಮೇಲೆ ಬಂದ ಮಸಲ್ ಟಿಯರ್ಸ್ ಆದ್ರೂ ಈ ತರ ರಿಪೇರ್ಸ್ ಎಲ್ಲ ನೈಟ್ ಟೈಮ್ನಲ್ಲಿ ಆಗೋದು. ಅಂಡ್ ನಮಗೆ ನಿದ್ರೆ ಯಾವ ರೀತಿ ಬರುತ್ತೆ ಅಂದ್ರೆ, ನಾವು ನೈಟ್ ಟೈಮಲ್ಲಿ ನಿದ್ದೆ ಮಾಡುವಾಗ ನಮ್ಮ ಬ್ರೈನ್ ಮೆಲಟೋನಿನ್ ಅನ್ನೋ ಒಂದು ಹಾರ್ಮೋನ್ನ ರಿಲೀಸ್ ಮಾಡುತ್ತೆ. ಇದೊಂದು ಸ್ಲೀಪ್ ಹಾರ್ಮೋನ್. ಇದು ರಿಲೀಸ್ ಆಗೋದ್ರಿಂದನೇ ನಮಗೆ ನೈಟ್ ಟೈಮ್ನಲ್ಲಿ ನಿದ್ರೆ ಬರುತ್ತೆ. ಆದರೆ ಈ ಚಿಕ್ಕ ಮಕ್ಕಳು ನೈಟ್ ಟೈಮಲ್ಲಿ ಕೂಡ ಹೆಚ್ಚಾಗಿ ಮೊಬೈಲ್ ಸ್ಕ್ರೀನ್ಸ್ ನೋಡೋದ್ರಿಂದ ಈ ಮೆಲಟೋನಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗೋದು ಕಡಿಮೆ ಆಗುತ್ತೆ. ಈ ರೀತಿ ಕಡಿಮೆ ಆಗೋದ್ರಿಂದನೇ ಚಿಕ್ಕ ಮಕ್ಕಳಲ್ಲಿ heart rate and blood pressure ಜಾಸ್ತಿಯಾಗಿ ಹಾರ್ಟ್ ಅಟ್ಯಾಕ್ ಅಂತ ಪ್ರಾಬ್ಲಮ್ಸ್ಗಳು ಬರ್ತವೆ.
ಅಂಡ್ ಇಷ್ಟೊತ್ತು ನಾವು ಪ್ರಾಬ್ಲಮ್ಸ್ ಬಗ್ಗೆ ನೋಡ್ತಾ ಹೋದ್ವಿ. ಅಂಡ್ ಈ ಥರ ಪ್ರಾಬ್ಲಮ್ಸ್ ಬರದೇ ಇರೋ ಥರ ಇದಕ್ಕೆ ಸೊಲ್ಯೂಷನ್ ಏನಂದರೆ, ಚಿಕ್ಕ ಮಕ್ಕಳಿಗೆ ಹೆಚ್ಚಾಗಿ ಮೊಬೈಲ್ ಫೋನ್ಸ್ನ ಕೊಡದೇ ಇರೋದು. ಒಂದು ವೇಳೆ ಕೊಟ್ಟರು ಒಂದು ಲಿಮಿಟೆಡ್ ಟೈಮ್ನ ಸೆಟ್ ಮಾಡಿ ಕೊಟ್ಟರೆ ಬೆಟರ್. ಬೇಸಿಕ್ಕಾಗಿ ಯಾವುದೇ ಒಂದು ವಸ್ತು ಆದರೂ ಅದನ್ನು ನಾವು ಯೂಸ್ ಮಾಡೋ ರೀತಿಯಲ್ಲಿರುತ್ತೆ. ಐಪ್ಯಾಡಲ್ಲಿ ಮೊಬೈಲ್ ಫೋನ್ಸ್ನ ಲರ್ನಿಂಗ್ಸ್ಗೆ ಕೊಟ್ಟರೆ ಬೆಟರ್, ಬಟ್ ಅದಕ್ಕೊಂದು ಲಿಮಿಟ್ ಇದ್ದರೆ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ದಿನದಲ್ಲಿ ಸ್ಕ್ರೀನ್ ಟೈಮ್ ಇಷ್ಟೇ ಅಂತೇಳಿ ಒಂದು ಲಿಮಿಟ್ನ ಮಾಡಬೇಕು. ಅಂಡ್ ಇದ್ರ ಬದಲು ನೀವು ಮಕ್ಕಳಿಗೆ ಮೊಬೈಲ್ ಕೊಡದೇನೆ ಟಿ ವಿಯಲ್ಲಿನೇ ಕಾರ್ಟೂನ್ಸ್ ಇಟ್ಟರೆ ಇನ್ನೂ ಬೆಟರ್. ಅದು ಕೂಡ ಡೈಲಿ ಒಂದು ಪರ್ಟಿಕ್ಯುಲರ್ ಟೈಮ್ನಲ್ಲಿ. ಅಂಡ್ ಅವರಿಗೆ ಫಿಸಿಕಲ್ ಆಕ್ಟಿವಿಟೀಸ್ ಅಂಡ್ ಹೊರಗಡೆ ಫ್ರೆಂಡ್ಸ್ ಜೊತೆ ಆಟ ಆಡೋದ್ರಲ್ಲಿ and outdoor games and mind ಗೇಮ್ಸ್ನಲ್ಲಿ encouragement ಕೊಟ್ಟರೆ ಅವರಲ್ಲಿ problem solving skills and concentration ಜಾಸ್ತಿ ಆಗುತ್ತೆ. ಅಂಡ್ ಈ ವಿಡಿಯೋಗೆ ಇಷ್ಟೇ ಗೈಸ್. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆ thank you so much. And ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಈ ಥರ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಬಾಯ್.